Kodagu Dhwani digital media, ಇದು ಕೊಡಗಿನ number 1 YouTube channel.
Big big breaking. Kodagu Dhwani break ಮಾಡ್ತಿದೆ ಅತಿ ದೊಡ್ಡ ಸುದ್ದಿ. ರಾಜ್ಯದಲ್ಲಿಯೇ ಅತಿ ದೊಡ್ಡ ಸುದ್ದಿ ನಿಮ್ಮ ಕೊಡಗು ಧ್ವನಿಯಲ್ಲಿ. ಬಿಗ್ ಬಿಗ್ ಬ್ರೇಕಿಂಗ್. Kodagu Dhwani break ಮಾಡ್ತಿದೆ ಅತಿ ದೊಡ್ಡ ಸುದ್ದಿ. ರಾಜ್ಯದಲ್ಲಿಯೇ ಅತಿ ದೊಡ್ಡ ಸುದ್ದಿ ನಿಮ್ಮ ಕೊಡಗು ಧ್ವನಿಯಲ್ಲಿ. ಬಿಗ್ ಬಿಗ್ ಬ್ರೇಕಿಂಗ್. Kodagu Dhwani break ಮಾಡ್ತಿದೆ ಅತಿ ದೊಡ್ಡ ಸುದ್ದಿ. ರಾಜ್ಯದಲ್ಲಿಯೇ ಅತಿ ದೊಡ್ಡ ಸುದ್ದಿ ನಿಮ್ಮ ಕೊಡಗು ಧ್ವನಿಯಲ್ಲಿ. ಅರಣ್ಯ ಇಲಾಖೆಯಲ್ಲಿ ನಡೆಯಿತು ಘನಘೋರ ಅನ್ಯಾಯ. ಪ್ರಕರಣವನ್ನೇ ಬಚ್ಚಿಟ್ಟ ಅರಣ್ಯ ಅಧಿಕಾರಿ. ಅಮಾಯಕ ನೌಕರನ ಸಹಾಯಕ್ಕೆ ಬಾರದ ಅಧಿಕಾರಿಗಳು. ನಡೆದ ಘಟನೆ ಮರೆಮಾಚಲು ಕಾರಣವೇನು? ನಡೆದ ಘಟನೆಯನ್ನು ಮನೆಯವರಿಗೂ ತಿಳಿಸದ ಅಧಿಕಾರಿ. ರಾತ್ರೋರಾತ್ರಿ ಆಸ್ಪತ್ರೆಗೆ ರವಾನೆ. ಬೆಳ್ಳಂಬೆಳಗ್ಗೆ ಮನೆಗೆ ವಾಪಸಾದ ಅಮಾಯಕ ನೌಕರ. ಕಲ್ಲಳ್ಳ ವಲಯದಲ್ಲಿ ನಡೆದ ಘನಘೋರ ಅಪರಾಧ. ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನದ ಕಲ್ಲಳ್ಳ ವಲಯದಲ್ಲಿ ದುರ್ಘಟನೆ. ಹಿರಿಯ ಅಧಿಕಾರಿಯ ನಿರ್ಲಕ್ಷ್ಯಕ್ಕೆ ಜೀವ ತೆತ್ತ ಚಾಲಕ ಗೋಪಾಲ್. 30 ವರ್ಷದಿಂದ ಚಾಲಕನಾಗಿ ಕೆಲಸದಲ್ಲಿದ್ದ ಜೇನುಕುರುಬರ ಗೋಪಾಲ್. ಇಲಾಖೆ ದಿನಗೂಲಿ ನೌಕರರ ಜೀವಕ್ಕೆ ಬೆಲೆ ಇಲ್ಲದಾಯ್ತಾ? ಪ್ರಕರಣ ಭೇದಿಸಿದ ಸಂಕೇತ್ ಪೂವಯ್ಯ. ವನ್ಯಜೀವಿ ದಿನಗೂಲಿ ನೌಕರರ ರಾಜ್ಯಾಧ್ಯಕ್ಷರಾಗಿರುವ ಸಂಕೇತ್ ಪೂವಯ್ಯ. ನೊಂದ ಕುಟುಂಬಕ್ಕೆ ಸಹಾಯಕ್ಕೆ ದೌಡಾಯಿಸಿದ ಸಂಕೇತ್ ಪೂವಯ್ಯ. ಜೀಪ್ ಅಪಘಾತವನ್ನೇ ಮರೆಮಾಚುವ ಪ್ರಯತ್ನ ಮಾಡಿದ್ದ RFO. ಇಡೀ ಇಲಾಖೆಯೇ ತಲೆ ತಗ್ಗಿಸುವ ಕೆಲಸ ಮಾಡಿದ ಹಿರಿಯ ಅಧಿಕಾರಿ.
ವೀಕ್ಷಕರೇ, ನಮ್ಮ ಜೊತೆಗಿದ್ದಾರೆ ವನ್ಯಜೀವಿ ರಾಜ್ಯ ದಿನಗೂಲಿ ನೌಕರರ ರಾಜ್ಯಾಧ್ಯಕ್ಷರಾದಂಥ ಸಂಕೇತ್ ಪೂವಯ್ಯನವರು. ಇವತ್ತೊಂದು ಬಿಗ್ ಬ್ರೇಕಿಂಗ್ನ ನಾವು ತರ್ತಾ ಇದ್ದೀವಿ ವೀಕ್ಷಕರಿಗೋಸ್ಕರ. ಸರ್, ಅವ್ರ ಜೊತೆ ನಾನು ಮಾತಾಡ್ತೀನಿ. ಅವರೇ ಇದ್ರದ ಮೂಲ ಸೂತ್ರಧಾರಿಯಾಗಿ ಆ ಒಂದು ಇಲಾಖೆಯೊಳಗೆ ಆಗಿರ್ತಕ್ಕಂಥ ದೊಡ್ಡ ಅನಾಹುತವನ್ನು ಕಂಡುಹಿಡಿದಿದ್ದಾರೆ. ಬನ್ನಿ, ಅವ್ರ ಜೊತೆ ನಾನೀಗ ಮಾತಾಡ್ತೀನಿ. ಆ ಮೂಲಕ ಕೊಡಗು ಧ್ವನಿ ದೊಡ್ಡ ಬ್ರೇಕಿಂಗ್ನ ನಿಮಗೆ ನಾನು ಕೊಡ್ತಾ ಇದ್ದೀನಿ. ಈಗ ನಮ್ಮ ಜೊತೆಗಿದ್ದಾರೆ ಸಂಕೇತ್ ಪೂವಯ್ಯನವರು. ಸರ್, ತಮ್ಮ ಇಲಾಖೆ ವ್ಯಾಪ್ತಿಗೆ ಬರತಕ್ಕಂಥದ್ದು ಒಂದು ಅಮಾಯಕ ಏನು ಜೇನುಕುರುಬ ನೌಕರ, ಅದರಲ್ಲೂ ವಿಶೇಷವಾಗಿ ಒಂದು ಚಾಲಕ ಒಂದು ಅಸಹಜ ಸಾವಾಗಿದೆ ಸರ್, ಅದ್ರ ಬಗ್ಗೆ ಸಂಪೂರ್ಣ ವಿವರಣೆ ಕೊಡ್ಬೋದಾ ಅಂತ.
ನೋಡಿ, ಅರಣ್ಯ ಇಲಾಖೆಯಲ್ಲಿ ಕಾಡಿನೊಳಗೆ ಒಂದು ಕತ್ತಲ ಜಗತ್ತಿದೆ. ಕಾಡನ್ನು ಕಾವಲು ಕಾಯ್ತಕ್ಕಂಥ ಪ್ರಕೃತಿಯ ರಕ್ಷಣೆಯನ್ನು ಮಾಡೋದಕ್ಕೆ 24 ಗಂಟೆ ಬದ್ಧತೆಯನ್ನು ತೋರಿಸ್ತಕ್ಕಂತಹ ದಿನ ಗುತ್ತಿಗೆ ಆಧಾರದ ಮೇಲೆ ದಿನಗೂಲಿಯಲ್ಲಿ ದಶಕಗಳ ಕಾಲ ಕೆಲಸ ಮಾಡಿಕೊಂಡು ಬರ್ತಾ ಇರ್ತಕ್ಕಂಥ ನೌಕರರ ಮೇಲೆ ಏನು ದೌರ್ಜನ್ಯ ಆಗ್ತಾ ಇದೆ, ಅದು ನಾವು ಜನವಲಯಕ್ಕೆ ತರಲೇಬೇಕಾಗ್ತದೆ. ಅದು ನಮ್ಮ ಜವಾಬ್ದಾರಿ ಕೂಡ. ಈಗ ನೋಡಿ ಏನಾಗಿದೆ, ಗೋಪಾಲ್ ಅಂತಕ್ಕಂಥವ್ರು ನಮ್ಮ ಕಲ್ಲಾಳ ವಲಯದಲ್ಲಿ ಸುಮಾರು 25-26 ವರ್ಷಗಳ ಕಾಲ ಚಾಲಕರಾಗಿ ಕೆಲಸ ಮಾಡ್ಕೊಂಡಿದ್ದಾರೆ. ಮೇ 22ನೇ ತಾರೀಕು ಅವರು ಕೆಲಸದಲ್ಲಿದ್ದಂಥ ಸಂದರ್ಭದಲ್ಲಿ ಜೀಪು, ಅವರು ಚಾಲನೆ ಮಾಡ್ತಕ್ಕಂಥ ಜೀಪು ಅವಘಡಕ್ಕೊಳಗಾಗಿ ಅವರಿಗೆ ತೀವ್ರವಾಗಿ ತಲೆಯಲ್ಲಿ ಮತ್ತು ಮೈಯಲ್ಲಿ ಬೇರೆ ಕಡೆ ಪೆಟ್ಟಾಗಿದೆ. ಈ ತಲೆಯಲ್ಲಿ ಪೆಟ್ಟಾದಂಥ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯವರು ಅಲ್ಲಿ ಇರ್ತಕ್ಕಂಥ ವಲಯ ಅರಣ್ಯಾಧಿಕಾರಿ ಮತ್ತು ಅಲ್ಲಿ ಇರ್ತಕ್ಕಂಥ ಉಪ ವಲಯ ಅರಣ್ಯಾಧಿಕಾರಿ ಮತ್ತು 2 ಸಿಬ್ಬಂದಿಗಳು ಆ ಉಪ ಅರಣ್ಯ ವಲಯಾಧಿಕಾರಿಯ ಮುಖಾಂತರ ಅವರನ್ನು ಮೈಸೂರಿಗೆ ಚಿಕಿತ್ಸೆಗೋಸ್ಕರ ಕಳಿಸ್ತಾರೆ. ಮೈಸೂರಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ರಸ್ತೆ ಬದಿಯಲ್ಲೇ ಅವರ ಮನೆ ಇದ್ದರೂ ಕೂಡ ಅವರ ಧರ್ಮಪತ್ನಿಗೆ ಮತ್ತು ಅವರಿಗೆ 3 ಹೆಣ್ಣುಮಕ್ಕಳಿದ್ದಾರೆ. ಆ ಮಕ್ಕಳಿಗೆ ಯಾರಿಗೂ ಕೂಡ ತಿಳಿಸ್ದೇನೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಚಿಕಿತ್ಸೆ ಕೊಡಿಸ್ತಕ್ಕಂಥ ಸಂದರ್ಭದಲ್ಲಿ ತಲೆಯಲ್ಲಿ ಗಂಭೀರವಾದಂಥ ಗಾಯ ಇದ್ದಿದ್ದರಿಂದ ಅಲ್ಲಿ ಹೊಲಿಗೆಯನ್ನು ಹಾಕಿ ಅವರಿಗೆ ಆ ಸ್ಕ್ಯಾನಿಂಗನ್ನು ಕೂಡ ಮಾಡಿ ಅವರನ್ನು ಕನಿಷ್ಠ ಪಕ್ಷ 72 ಗಂಟೆಗಳ ಕಾಲ ಆಸ್ಪತ್ರೆಯಲ್ಲಿ ಇಡಬೇಕಿತ್ತು. ಆದರೆ ಅವರು ರಾತ್ರಿ ಕರ್ಕೊಂಡೋಗಿ ಬೆಳಗ್ಗೆ 3 ಗಂಟೆಗೆ ಅಲ್ಲಿಂದ ತಾರಾತೂರಿಯಲ್ಲಿ ಅವ್ರನ್ನ ಕರ್ಕೊಂಡು ಬಂದು ಬೆಳಗ್ಗೆ 5 ಗಂಟೆಗೆ ನಾಗಪುರ ಹಾಡಿಲಿ ಇರ್ತಕ್ಕಂಥ ಅವ್ರ ಮನೆಯಲ್ಲಿ ಹಾಕಿ ಯಾವುದೋ ಒಂದು ಮಾತ್ರೆ ಬರೆದಿರೋ ಚೀಟಿಯನ್ನು ಕೊಟ್ಟು ಆಸ್ಪತ್ರೆ ದಾಖಲೆಗಳನ್ನು ಕೂಡ ಅವ್ರಿಗೆ ಕೊಡ್ದೇ ಅವ್ರು ಬಂದಿದ್ದಾರೆ. ಅದಾದ ಮೇಲೆ ಏನಾಗಿದೆ, ತಿರುಗಿ ಕೂಡ ನೋಡಲಿಲ್ಲ. ಪೊಲೀಸ್ ಇಲಾಖೆಗೆ ಈ ಮಾಹಿತಿಯನ್ನು ಬಚ್ಚಿಟ್ಟಿದ್ದಾರೆ. ಪೊಲೀಸ್ ಇಲಾಖೆಗೆ ಈ ಮಾಹಿತಿಯನ್ನು ಅವರು ಕೊಡಲಿಲ್ಲ. ಯಾವುದೇ ಪ್ರಕರಣ ಕೂಡ ದಾಖಲಾಗಲಿಲ್ಲ ಅಂತಕ್ಕಂಥ ಒಂದು ವಿಚಾರ. ಆದರೆ ಇಲ್ಲಿ ಅದಾದಮೇಲೆ 2 ದಿವಸ ಕಳೆದ ಮೇಲೆ ಗೋಪಾಲ್ ಅವ್ರಿಗೆ ಏನು ತೀವ್ರವಾಗಿ ತಲೆನೋವು ಬಂದಿದೆ. ಆಗಲೂ ಕೂಡ ಕರೆ ಮಾಡಿ ಹೇಳಿದಂಥ ಸಂದರ್ಭದಲ್ಲಿ ವಲಯ ಅರಣ್ಯ ಅಧಿಕಾರಿ ಇರಲಿ, ಇತರ ಸಿಬ್ಬಂದಿಗಳು ಅಲ್ಲಿ ಸ್ಪಂದಿಸಿಲ್ಲ. ಬಡ ಕುಟುಂಬ ಇದೆ, ಅವರು ಎಲ್ಲಿಯೋ ಒಂದು ಸಾಲ ಸೋಲ ಮಾಡಿ ಮತ್ತೆ ಮೈಸೂರಿಗೆ ಕರ್ಕೊಂಡೋಗಿ ಸುಮಾರು 7-8 ದಿವಸಗಳ ಕಾಲ ಅವರಿಗೆ ಅವರು ಚಿಕಿತ್ಸೆಯನ್ನು ಪಡೆದಿದ್ದಾರೆ. ಅದಾದಮೇಲೆ ಅವರು ವಾಪಸ್ ಬಂದಂಥ ಸಂದರ್ಭದಲ್ಲೂ ಕೂಡ ಅವರಿಗೆ ಮತ್ತೆ 2 ದಿವಸ ಆದಮೇಲೆ ಅವ್ರಿಗೆ ಏನು ಮತ್ತೆ ತಲೆನೋವು ಮರುಕಳಿಸಿದೆ. ಆಮೇಲೆ ಮತ್ತೆ ಎದೆನೋವು ಕೂಡ ಅವರಿಗೆ ಬಂದಿದೆ.
ಅವರು ಏನಾಗಿದೆ, 3 ದಿವಸದ ಹಿಂದೆ ಅವರು ಮೃತಪಟ್ಟಿದ್ದಾರೆ. ಅವರು ಮೃತಪಟ್ಟಂಥ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯವರು ಮಾಹಿತಿ ತಿಳಿದು ಆಗ ಅಲ್ಲಿಗೆ ಓಡಿ ಹೋಗಿ ಆ ಕುಟುಂಬಕ್ಕೆ ಯಾವುದೇ ರೀತಿ ಸ್ಪಂದನೆ ಮಾಡದೆ, ಆ ಕುಟುಂಬದ ಧರ್ಮಪತ್ನಿ ಮತ್ತು ಮಕ್ಕಳ ಅನುಮತಿಯನ್ನು ಪಡೆಯದೇನೆ, ಮರಣೋತ್ತರ ಪರೀಕ್ಷೆ ಮಾಡದೆ, ಅವರ ಅನುಮತಿಯನ್ನೇ ಪಡೆದಿಲ್ಲ, ಅವರನ್ನು ಕೇಳಲು ಕೂಡ ಇಲ್ಲ ಯಾವ ವಿಚಾರದಲ್ಲೂ ಕೂಡ. ಮರಣೋತ್ತರ ಪರೀಕ್ಷೆ ಮಾಡಬೇಕಾದ್ರೆ ಅದು ಕಡ್ಡಾಯವಾಗಿ ಅವರು ಮಾಡಲೇಬೇಕಾಗ್ತದೆ. ಯಾಕಂದರೆ ಇದು ಆಸ್ಪತ್ರೆಗೆ ದಾಖಲಾಗಿರ್ತಕ್ಕಂಥದ್ದು, ಅವಘಡ ಆಗಿರ್ತಕ್ಕಂಥದ್ದು. ಅವ್ರಿಗೆ ಏನು ಹೇಳದೇನೆ ಅವರು ಏನು ಮಾಡಿದ್ದಾರೆ, ಆ ಶವವನ್ನು ಸುಡುವಂಥ ಕೆಲಸವನ್ನು ಅವರು ಮಾಡಿದ್ದಾರೆ. ಹೂಳುವಂಥ ಕೆಲಸ ಕೂಡ ಆಗಲಿಲ್ಲ. ಈಗ ಮತ್ತೆ ನಾನು ಅವರ ಕುಟುಂಬವನ್ನು ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಅವರ ಕಣ್ಣೀರಿನ ಕತೆ ಏನು ಗೊತ್ತಾಗಿದೆ. ಇದನ್ನು ತಕ್ಷಣ ನಾನು ಆ ಕಲ್ಲಾಳದ ಅರಣ್ಯ ಏನು ವಲಯ ಅರಣ್ಯಾಧಿಕಾರಿಗಳಿಗೆ ಮೊನ್ನೆ ದಿನ ಬೆಳಗ್ಗೆ ಕರೆದು ಮಾತನಾಡಿದಂಥ ಸಂದರ್ಭದಲ್ಲಿ ಅವರು ಯಾವುದೇ ರೀತಿಯಲ್ಲೂ ಕೂಡ ಅವರು ಸರಿಯಾದಂಥ ಉತ್ತರವನ್ನು ಕೊಡಲಿಲ್ಲ. ಯಾಕೆ ಪೊಲೀಸ್ ಅವಘಡ ಆದಂಥ ಸಂದರ್ಭದಲ್ಲಿ ಪೊಲೀಸಿಗೆ ಯಾಕೆ ತಿಳಿಸಿಲ್ಲ ಅಂತಕ್ಕಂಥ ವಿಚಾರಕ್ಕೂ ಉತ್ತರ ಇಲ್ಲ. ಅವರು ಯಾಕೆ ತಾರಾತೂರಿಯಲ್ಲಿ ತಲೆಗೆ ಅಷ್ಟು ದೊಡ್ಡ ಪೆಟ್ಟಾದರೂ ಬೆಳಗ್ಗೆ 3 ಗಂಟೆಗೆ ಆಸ್ಪತ್ರೆಯಿಂದ ಕರ್ಕೊಂಬಂದು ಬೆಳಗ್ಗೆ 5 ಗಂಟೆಗೆ ಮನೆಯಲ್ಲಿ ಬಿಸಾಕಿ ಹೋಗಿದ್ದಾರೆ ಅಂತ ಹೇಳೋದಕ್ಕೆ ಅವರ ಹತ್ರ ಉತ್ತರ ಇಲ್ಲ. ಮತ್ತು ಅತಿ ಮುಖ್ಯವಾಗಿ ನೀವೊಬ್ಬ ಜವಾಬ್ದಾರಿ ಅಧಿಕಾರಿಯಾಗಿ ಮರಣೋತ್ತರ ಪರೀಕ್ಷೆ ಯಾಕೆ ಮಾಡಲಿಲ್ಲ ಅಂತ ಕೇಳಿದಂಥ ಸಂದರ್ಭದಲ್ಲಿ ಅವರು ಕುಟುಂಬದವರು ಒಪ್ಪಲಿಲ್ಲ ಅಂತಕ್ಕಂಥ ಸುಳ್ಳನ್ನು ಕೂಡ ಅವರು ಹೇಳ್ತಾರೆ. ನಾನು ಅದಕ್ಕೆ ಕುಟುಂಬದವರು ಇಲ್ಲಿ ಘಂಟಾಘೋಷವಾಗಿ ಹೇಳ್ತಾ ಇದ್ದಾರೆ, ನೀವು ನಮ್ಮ ಅನುಮತಿಯನ್ನು ನೀವು ನಮ್ಮನ್ನು ಕೇಳಲೇ ಇಲ್ಲ ಅಂತಕ್ಕಂಥ ವಿಚಾರ ಬಂದಾಗ ಇವ್ರು ಏನು ಹೇಳ್ತಾರೆ, ಇಲ್ಲ ಸುತ್ತಮುತ್ತ ಇರ್ತಕ್ಕಂಥವ್ರು ಮರಣೋತ್ತರ ಪರೀಕ್ಷೆ ಬೇಡ ಅಂತಕ್ಕಂಥ ಒಂದು ಬೇಜವಾಬ್ದಾರಿತನದ ಉತ್ತರವನ್ನು ಏನು ಅವರು ಕೊಡ್ತಾ ಇದ್ದಾರೆ. ಕುಟ್ಟ ಪೊಲೀಸ್ ಠಾಣೆಯಲ್ಲಿ ನಿನ್ನೆ ಮಧ್ಯರಾತ್ರಿಯಲ್ಲಿ ನಿನ್ನೆ ಆ ಕುಟುಂಬದ ಅವರ ಧರ್ಮಪತ್ನಿ ಚಿತ್ರ ಅಂತಕ್ಕಂಥವ್ರು ಮತ್ತು ಅವರ 3 ಪುಟ್ಟ ಮಕ್ಕಳು ಹೋಗಿ ದೂರನ್ನು ದಾಖಲು ಮಾಡಿದ್ದಾರೆ. ನಾನು ಕರ್ನಾಟಕ ರಾಜ್ಯ ಅರಣ್ಯ ಇಲಾಖೆಯ ವನ್ಯಜೀವಿ ವಲಯಗಳ ದಿನದ ಗುತ್ತಿಗೆ ಆಧಾರದ ಮೇಲೆ ಇರ್ತಕ್ಕಂಥ ದಿನಗೂಲಿ ನೌಕರರ ರಾಜ್ಯಾಧ್ಯಕ್ಷನಾಗಿ ನಾನು ಕೂಡ ಅವರಿಗೆ ಯಾವ ರೀತಿ ಆ ಕಣ್ಣೀರಿನಲ್ಲಿರ್ತಕ್ಕಂಥ ಕುಟುಂಬಕ್ಕೆ ನಮ್ಮ ಸಂಘದಿಂದ ಯಾವ ರೀತಿ ಸಹಕಾರ ಕೊಡಬೇಕು ಅದನ್ನು ಕೂಡ ನಾನು ನಿನ್ನೆ ಮಧ್ಯರಾತ್ರಿ ತನಕ ಆ ಕೆಲಸವನ್ನು ಕೂಡ ಮಾಡಿದ್ದೇನೆ. ಈಗ
ಉದ್ದೇಶವಲ್ಲದ ಆಕಸ್ಮಿಕ ಕೊಲೆಗೆ ಕಾರಣರಾದ ಅಧಿಕಾರಿಗಳು, ಕಾನೂನಿನ ಪರಿಜ್ಞಾನವಿದ್ದರೂ ಕಾನೂನು ಪಾಲಿಸದ ಅಧಿಕಾರಿಗಳು, ಬಡವನ ಜೀವಕ್ಕೆ ನ್ಯಾಯ ನೀಡದ ಅರಣ್ಯ ಇಲಾಖೆ. ತಡರಾತ್ರಿಯಲ್ಲಿ ಅಧಿಕಾರಿಗಳ ಮೇಲೆ ಬಿತ್ತು ಪೊಲೀಸ್ FIR. ನೊಂದ ಪತ್ನಿಯಿಂದ ಕುಟ್ಟ ಪೊಲೀಸರಿಗೆ ಲಿಖಿತ ದೂರು ಸಲ್ಲಿಕೆ. ಕುಟ್ಟ ಪೊಲೀಸರಿಂದ ಕಲ್ಲಳ್ಳ ವಲಯದ ಐವರ ಮೇಲೆ ಪ್ರಕರಣ ದಾಖಲು. RFO, DRFO, ಗುತ್ತಿಗೆದಾರ ಸೇರಿದಂತೆ ಇಬ್ಬರು ಸಿಬ್ಬಂದಿಗಳ ಮೇಲೆ ದೂರು ದಾಖಲು. ನೊಂದ ಕುಟುಂಬಕ್ಕೆ ನ್ಯಾಯ ಒದಗಿಸಲು ಪಣತೊಟ್ಟ ಸಂಕೇತ್ ಪೂವಯ್ಯ. ಇದು Kodagu Dhwani big breaking news.
ಠಾಣೆಯಲ್ಲಿ 4 ಆರೋಪಿಗಳಿದ್ದಾರೆ ಇಲ್ಲಿ. ಇದರಲ್ಲಿ ಒಂದು ಪ್ರಕರಣ ದಾಖಲಾಗಿರ್ತಕ್ಕಂಥದ್ದು BNS 105ರ ಪ್ರಕಾರ, ಅಂದರೆ ಕೊಲೆಯಲ್ಲದ ಈ ಹತ್ಯೆಗೆ, ಮಾನವ ಹತ್ಯೆಗೆ ಕಾರಣಕರ್ತರಾಗಿದ್ದಾರೆ ಅಂತ ಹೇಳ್ತಕ್ಕಂಥದ್ದು. ಮತ್ತು 211ರ ಮೇಲೆ ಸೆಕ್ಷನ್ 238 3/5 ಇಷ್ಟು ಸೆಕ್ಷನ್ಗಳ ಮೇಲೆ ಅವರ ಮೇಲೆ ಪ್ರಕರಣ ದಾಖಲಾಗಿದೆ. ಮಾನವ ಹತ್ಯೆಗೆ ಕಾರಣರಾಗಿರ್ತಕ್ಕಂಥದ್ದು, ಪೊಲೀಸಿನಿಂದ ಅವಘಡದ ವಿಚಾರವನ್ನು ಮುಚ್ಚಿಟ್ಟಿರ್ತಕ್ಕಂಥದ್ದು, ಮತ್ತು ಮರಣೋತ್ತರ ಪರೀಕ್ಷೆ ಮಾಡದೇ ಇರ್ತಕ್ಕಂಥದ್ದು. ಈಗ ಅಲ್ಲಿಯ ವಲಯ ಅರಣ್ಯ ಅಧಿಕಾರಿ ರಾಜಶೇಖರ್ ರಾಜು ಎಸ್ ಅಂತಕ್ಕಂಥವ್ರ ಮೇಲೆ, ಉಪ ಅರಣ್ಯ ಅಧಿಕಾರಿ ವೇಣುಗೋಪಾಲ್ ಅಂತಕ್ಕಂಥವ್ರ ಮೇಲೆ, ಸಿಬ್ಬಂದಿ ಶಿವು ಅಭಿ ಮತ್ತು ಗುತ್ತಿಗೆದಾರ ಪ್ರಕಾಶ್ ಅಂತಕ್ಕಂಥವ್ರ ಮೇಲೆ. ಈ ವಲಯ ಅರಣ್ಯ ಅಧಿಕಾರಿಗಳಿಗೆ ಗುತ್ತಿಗೆದಾರನಿಗೆ ಮಾಹಿತಿ ಹೋಗಿಲ್ಲ, ಗುತ್ತಿಗೆದಾರ ಒಂದು ಸಾರಿ ಬಂದು ನೋಡಲೂ ಇಲ್ಲ, ಅವಘಡ ಆದಾಗಲೂ ಕೂಡ ನೋಡಲಿಲ್ಲ, ಆಗ ಆಸ್ಪತ್ರೆ ಕೂಡ ಬಂದಿಲ್ಲ, ಈಗ ಸಾವಾದ ಮೇಲೂ ಕೂಡ ಬಂದಿಲ್ಲ, ಸಾವಾದ ನಂತರ 2 ದಿನಗಳು ಕೂಡ ಅಂತೆ ಒಂದು ಕರೆ ಕೂಡ ಮಾಡಲಿಲ್ಲ. ಆದ್ದರಿಂದ ಈ ಗಂಭೀರವಾದಂಥ ಆರೋಪ ಅವ್ರ ಮೇಲಿದೆ, ಪ್ರಕರಣ ದಾಖಲಾಗಿದೆ. ಈ ಕುಟುಂಬಕ್ಕೆ ನ್ಯಾಯ ಕೊಡಿಸುವ ತನಕ ಮತ್ತೆ ಇದೇನು ಈ ಒಂದು ಕತ್ತಲ ಒಂದು ಜಗತ್ತಿದೆ, ಅದನ್ನು ಜನವಲಯದಲ್ಲಿ ಈಗಾಗಲೇ ನಾವು ಇಟ್ಟಿದ್ದೇವೆ. ಇವರಿಗೆ ನ್ಯಾಯ ಸಿಗೋ ತನಕ ನಾವು ಇವರ ಪರವಾಗಿ ಹೋರಾಟವನ್ನು ಮಾಡ್ತೇವೆ. ಆ ನೊಂದ ಕುಟುಂಬಕ್ಕೆ ಏನಿದೆ, 26 ವರ್ಷ ದುಡಿದಂತಹ ಒಬ್ಬ ನೌಕರನ ಏನು ಹತ್ಯೆ ಆಗಿದೆ, ಆ ಹತ್ಯೆಗೆ ಕಾರಣಕರ್ತರು ಏನಾಗಿದ್ದಾರೆ ಅವರಿಗೆ ಖಂಡಿತವಾಗಲೂ ನ್ಯಾಯ ಸಿಗೋ ತನಕ, ಇವರಿಗೆ ತಕ್ಕ ಶಿಕ್ಷೆ ಸಿಗೋ ತನಕ ನಾವು ಹೋರಾಟವನ್ನು ಮಾಡೇ ಮಾಡ್ತೇವೆ.
ಪ್ರಕರಣ ಮರೆಮಾಚಿದ ಹಿರಿಯ ಅಧಿಕಾರಿಗಳು ಸಸ್ಪೆಂಡ್ ಆಗ್ತಾರಾ? ನೊಂದ ಕುಟುಂಬಕ್ಕೆ ನ್ಯಾಯ ಸಿಗುತ್ತಾ? ಶಾಸಕ ಎಸ್ ಪೊನ್ನಣ್ಣ ಅವರು ಈ ಬಗ್ಗೆ ಕ್ರಮ ಕೈಗೊಳ್ಳುತ್ತಾರಾ? ಶಾಸಕ ಪೊನ್ನಣ್ಣನವರ ಕ್ಷೇತ್ರದಲ್ಲಿ ನಡೆದ ಘನಘೋರ ಘಟನೆಗೆ ನ್ಯಾಯ ಸಿಗುತ್ತಾ? ಕಾದು ನೋಡಬೇಕು.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.